ಆಕಾಶವಾಣಿ ಹಾಸನ. ಯೋಗೋತ್ಸವ.
ಅಂತಾರಾಷ್ಟ್ರೀಯ ಯೋಗ ದಿವಸದ ಸಂದರ್ಭದಲ್ಲಿ ಪರಿಪೂರ್ಣ ಆರೋಗ್ಯಕ್ಕಾಗಿ ಯೋಗ ಪರಿಚಯಿಸುವ ಸರಣಿ ಕಾರ್ಯಕ್ರಮ. ಷಟ್ಕರ್ಮ ಈ ವಿಷಯದ ಮುಂದುವರೆದ ಭಾಗದ ಮಾಹಿತಿ ಡಾಕ್ಟರ್ ತ್ರಿಶೂಲ್ ದೇವ್ ಟಿ.ಎ. ಅವರಿಂದ.
ಕೇಳುಗರೆ ನಮಸ್ಕಾರ. ಇವತ್ತಿನ ಸಂಚಿಕೆಗೆ ಸ್ವಾಗತ. ನಿನ್ನೆಯ ಸಂಚಿಕೆಯಲ್ಲಿ ನಾವು ಯೋಗದ ಕ್ರಿಯೆಗಳಾದ ಷಟ್ಕರ್ಮದ ಪರಿಚಯವನ್ನ ಮಾಡಿಕೊಳ್ತಾ ಇದ್ವಿ. ದೌತಿ, ಬಸ್ತಿ, ನೇತಿಯ ಪರಿಚಯವನ್ನ ನಿನ್ನೆ ನಮ್ಮ ವೈದ್ಯರು ಮಾಡಿಕೊಟ್ರು. ಇವತ್ತು ಮುಂದುವರೆದ ಭಾಗವಾಗಿ ನೌಲಿ, ಕಪಾಲ್ಭಾತಿ ಮತ್ತೆ ತ್ರಾಟಕ ಅಂದ್ರೇನು ಅನ್ನುವಂತಹ ಈ ಷಟ್ಕರ್ಮದ ಭಾಗಗಳನ್ನು ನಾವು ಪರಿಚಯವನ್ನ ಮಾಡಿಕೊಳ್ಳೋಣ. ಇವತ್ತು ಮಾಹಿತಿಯನ್ನ ಮಾಡಿಕೊಡ್ತಾ ಇರ್ತಕ್ಕಂಥವ್ರು ಹಾಸನದ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಆಯುರ್ವೇದ ಕಾಲೇಜು ಮತ್ತು ಆಸ್ಪತ್ರೆಯ ಸ್ವಸ್ಥವೃತ್ತ ಮತ್ತು ಯೋಗ ವಿಭಾಗದ ಸಂಶೋಧನಾ ವೈದ್ಯರಾದ ಡಾಕ್ಟರ್ ಟಿ.ಎ. ತ್ರಿಶೂಲ್ ದೇವ್ ಅವರು. ಡಾಕ್ಟ್ರೇ, ತಮಗೆ ನಮಸ್ಕಾರ.
ನಮಸ್ಕಾರಗಳು ಸರ್.
ನೌಲಿ ಅನ್ನುವಂಥದ್ರ ಬಗ್ಗೆ ತಾವು ನಿನ್ನೆ ಹೇಳಿದ್ರಿ.
ಹೌದು.
ನೌಲಿ ಅಂತ ಅಂದ್ರೇನು, ಇದರ ಅಭ್ಯಾಸದ ಕ್ರಮಗಳು ಹೇಗೆ ಮತ್ತೆ ಅದರ ಲಾಭಗಳ ಬಗ್ಗೆ ತಿಳಿಸ್ಕೊಡಿ.
ಹಾಂ, ಖಂಡಿತವಾಗಿಯೂ ಸರ್. ಇದು ನೌಲಿ ಎಂಬುದು ಒಂದು ಶುದ್ಧೀಕರಣ ಕ್ರಿಯೆ, ಷಟ್ಕರ್ಮಗಳಲ್ಲಿ ಒಂದು ಕ್ರಿಯೆ. ಇದು ಹೊಟ್ಟೆಯ ಸ್ನಾಯುಗಳನ್ನು ಚಲಿಸುವ ಮೂಲಕ ಜೀರ್ಣಾಂಗಗಳಿಗೆ ಮಸಾಜ್ ಮಾಡುತ್ತದೆ. ನೌಲಿ ಅಂದರೆ ಸಂಸ್ಕೃತದಲ್ಲಿ ನಾಭಿ ಚಲನೆ ಎಂದು ಅರ್ಥ. ಅದು ಜೀರ್ಣಕ್ರಿಯೆಯನ್ನು ಸುಧಾರಿಸುತ್ತದೆ. ಇದರ ಅಭ್ಯಾಸದ ಕ್ರಮ ಹೇಗೆ ಅಂತ ಕೇಳೋದಾದರೆ, ನೌಲಿಯನ್ನು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಯೋಗ ತಜ್ಞರ ಮಾರ್ಗದರ್ಶನದಲ್ಲಿಯೇ ಮಾಡಬೇಕು. ಅದು ಹೇಗೆ ತಯಾರಿ ಮಾಡ್ಕೊಳ್ಳೋದು? ಮೊದಲು ಉಸಿರನ್ನು ಸಂಪೂರ್ಣ ಹೊರಹಾಕಬೇಕು. ಸಂಪೂರ್ಣ ಉಸಿರನ್ನು ಹೊರಹಾಕಿ ಹೊಟ್ಟೆಯನ್ನು ಒಳಗೆಳ್ಕೋಬೇಕು. ಇದನ್ನು ಉದ್ದೀಯನ ಬಂಧ ಅಂತ ಕರೀತಾರೆ. ಇದರ ಕ್ರಮ ಹೇಗೆ ಅಂದರೆ, ನಿಂತುಕೊಂಡು ಕಾಲುಗಳನ್ನು ಸ್ವಲ್ಪ ಅಗಲಿಸಿ ಮೊಣಕಾಲುಗಳನ್ನು ಸ್ವಲ್ಪ ಬಗ್ಗಿಸಬೇಕು. ಉಸಿರನ್ನು ಹೊರಹಾಕಿ ಹೊಟ್ಟೆಯನ್ನು ಒಳಗೆಳೆದುಕೊಳ್ಬೇಕು. ಹೊಟ್ಟೆಯ ಸ್ನಾಯುಗಳನ್ನು ಪ್ರತ್ಯೇಕವಾಗಿ ಚಲಿಸೋದಕ್ಕೆ ಸ್ಟಾರ್ಟ್ ಮಾಡಬೇಕು. ಮಧ್ಯದ ನೌಲಿ ಅಂದರೆ ಮಧ್ಯದ ಸ್ನಾಯು, ಹೊಟ್ಟೆಯ ಸ್ನಾಯುಗಳನ್ನು ಚಲನೆ ಮಾಡಿದ್ರೆ ಅದನ್ನು ಮಧ್ಯ ನೌಲಿ ಅಂತ ಕರೀತಾರೆ. ವಾಮ ನೌಲಿ ಅಂದರೆ ಎಡಗಡೆಯ ಹೊಟ್ಟೆಯ ಸ್ನಾಯುಗಳನ್ನು ಚಲನೆ ಮಾಡಿದರೆ ಅದನ್ನು ವಾಮ ನೌಲಿ ಅಂತಾರೆ. ದಕ್ಷಿಣ ನೌಲಿ ಇದು ಬಲಗಡೆಯ ಸ್ನಾಯುಗಳನ್ನು ಚಲನೆ ಮಾಡಿದರೆ ದಕ್ಷಿಣ ನೌಲಿ ಅಂತ ಕರೀತಾರೆ. ಸೊ ಸ್ನಾಯುಗಳನ್ನು ಒಂದು ಬದಿಯಿಂದ ಇನ್ನೊಂದು ಬದಿಗೆ ತರಂಗದಂತೆ ಚಲಿಸಬೇಕು. ಇದನ್ನು 5 ರಿಂದ 10 ಬಾರಿ ಪುನರಾವರ್ತಿಸಬೇಕು. ಇದರ ಲಾಭವೇನು ಅಂತ ನೋಡೋದಾದರೆ ಜೀರ್ಣಕ್ರಿಯೆ ಸುಧಾರಣೆ, ಅಂದರೆ ಹೊಟ್ಟೆಯ ಅಂಗಾಂಗಗಳಿಗೆ ಇದು ಮಸಾಜ್ ಮಾಡಿ ಅಜೀರ್ಣ, ಮಲಬದ್ಧತೆಯನ್ನು ನಿವಾರಿಸುತ್ತದೆ. ಎರಡನೇದಾಗಿ ಹೊಟ್ಟೆಯ ಸ್ನಾಯುಗಳನ್ನು ಇದು ಬಲಪಡಿಸುತ್ತದೆ. ಆ್ಯಂಡ್ ಮೂರನೇದು ರಕ್ತ ಸಂಚಾರ ಉತ್ತೇಜಕ, ಅಂದರೆ ಒಳಗಿನ ಅಂಗಾಂಗಗಳಿಗೆ ರಕ್ತ ಪರಿಚಲನೆಯನ್ನು ಇದು ಸುಧಾರಿಸುತ್ತದೆ. ಯಾವಾಗಲೂ ಹೇಳ್ತಾನೆ ಇದ್ದೀನಿ, ಯೋಗ ತಜ್ಞರ ಮಾರ್ಗದರ್ಶನ ಇಲ್ಲದೆ ಇದನ್ನ ಯಾವುದೇ ಕಾರಣಕ್ಕೂ ಮಾಡೋಕ್ಕೆ ಹೋಗಬೇಡಿ.
ಇನ್ನು ಕಪಾಲಭಾತಿ. ಕಪಾಲಭಾತಿ ಅಂತ ಅಂದ್ರೆ ಏನು? ಇದರ ಅಭ್ಯಾಸದ ಕ್ರಮಗಳು ಹೇಗೆ?
ಕಪಾಲಭಾತಿ ಇದು ಒಂದು ಶುದ್ಧೀಕರಣ ಕ್ರಿಯೆ, ಷಟ್ಕರ್ಮದ ಒಂದು ಶುದ್ಧೀಕರಣ ಕ್ರಿಯೆ. ಕಪಾಲ ಅಂದರೆ ಹಣೆ ಅಥವಾ ತಲೆ, ಭಾತಿ ಎಂದರೆ ಬೆಳಕು. ಇದು ಶ್ವಾಸಕೋಶವನ್ನು ಶುದ್ಧಗೊಳಿಸಿ ಮನಸ್ಸಿಗೆ ಸ್ಪಷ್ಟತೆ ತರುತ್ತದೆ. ಇದರ ಅಭ್ಯಾಸದ ಕ್ರಿಯೆ ಹೇಗೆ ಅಥವಾ ಕ್ರಮ ಹೇಗೆ ಅಂತ ನೋಡೋದಾದರೆ, ಮೊದಲು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಶಾಂತವಾದ ಸ್ಥಳದಲ್ಲಿ ಸುಖಾಸನ ಅಥವಾ ಪದ್ಮಾಸನದಲ್ಲಿ ಕುಳಿತುಕೊಳ್ಬೇಕು. ನಂತರ ಎರಡೂ ಮೂಗಿನ ಹೊಳ್ಳೆಯಿಂದ ಉಸಿರನ್ನು ನಿಧಾನವಾಗಿ ಒಳಗೆ ತೆಗೆದುಕೊಳ್ಬೇಕು. ತಕ್ಷಣವೇ ಶಕ್ತಿಯುತವಾಗಿ ಉಸಿರನ್ನು ಹೊರಹಾಕಿ ಹೊಟ್ಟೆಯನ್ನು ಒಳಗೆಳ್ಕೋಬೇಕು. ಈ ಶಕ್ತಿಯುತ ಹೊರ ಉಸಿರಾಟವನ್ನು 20ರಿಂದ 30 ಬಾರಿ ಒಂದು ಸುತ್ತಿನಲ್ಲಿ ಮಾಡಬೇಕು. ಆದರೆ ನೀವು ಆರಂಭಿಕರಾದರೆ 1ರಿಂದ 2 ಸುತ್ತು, ನಂತರ 3ರಿಂದ 5 ಸುತ್ತು, ಹೀಗೆ ನಿಧಾನವಾಗಿ ಹೆಚ್ಚಿಸ್ತಾ ಹೋಗ್ಬೇಕು. ನೀವು ಸ್ಟಾರ್ಟಿಂಗ್ಗೆ ನೀವು 20ರಿಂದ 30 ಸತಿ ಆ ಥರ ಮಾಡೋಕ್ಕೆ ಹೋಗಬಾರ್ದು. ಪ್ರತಿ ಸುತ್ತಿನ ನಂತರವೂ ನೀವು ಗ್ಯಾಪ್ ತಗೊಂಡು ಕೆಲವು ಸೆಕೆಂಡ್ಗಳ ಕಾಲ ಸಾಮಾನ್ಯ ಉಸಿರಾಟ ಮಾಡಬೇಕು. ಇದರ ಲಾಭ ಏನು ಈ ಕಪಾಲಭಾತಿ ಮಾಡೋದ್ರಿಂದ ಅಂತ ನೋಡೋದಾದರೆ, ಮೊದಲನೇದಾಗಿ ಶ್ವಾಸಕೋಶದ ಶುದ್ಧೀಕರಣ. ಶ್ವಾಸಕೋಶದ ವಿಷಕಾರಕ ತ್ಯಾಜ್ಯವನ್ನು ಇದು ತೆಗೆದು ಶೀತ, ಅಸ್ತಮ, ಸೈನಸೈಟಿಸ್ ಸಮಸ್ಯೆಗಳನ್ನು ಇದು ಕಡಿಮೆ ಮಾಡುತ್ತದೆ. ಶ್ವಾಸಕೋಶದ ಕಾರ್ಯಕ್ಷಮತೆಯನ್ನು ಇದು ಹೆಚ್ಚಿಸುತ್ತದೆ. ಒತ್ತಡ, ಆತಂಕ ಮತ್ತು ಖಿನ್ನತೆಯನ್ನು ಇದು ಕಡಿಮೆ ಮಾಡುತ್ತದೆ. ಜೀರ್ಣಕ್ರಿಯೆ ಕೂಡ ಇದು ಸುಧಾರಣೆ ಮಾಡುತ್ತದೆ. ಹೊಟ್ಟೆಯ ಚಲನೆಯಿಂದ ಜೀರ್ಣಾಂಗಗಳಿಗೆ ಮಸಾಜ್ ಆಗಿ ಅಜೀರ್ಣ ಮತ್ತು ಮಲಬದ್ಧತೆಯನ್ನು ಇದು ತಡೆಯುತ್ತದೆ.
ಹೀಗೆ ಕಪಾಲಭಾತಿ ಅನ್ನುವಂಥದ್ದು ಇಷ್ಟೆಲ್ಲ ಲಾಭಗಳನ್ನು ಉಂಟು ಮಾಡುತ್ತೆ. ಇನ್ನು ಕಡೆಯದಾಗಿ ತ್ರಾಟಕ. ತ್ರಾಟಕ ಅಂತ ಅಂದ್ರೆ ಏನು? ಇದರ ಅಭ್ಯಾಸದ ಕ್ರಮ ಮತ್ತೆ ಲಾಭಗಳ ಬಗ್ಗೆ ತಿಳಿಸ್ಕೊಡಿ.
ಖಂಡಿತವಾಗಿಯೂ ಸರ್. ಷಟ್ಕರ್ಮಗಳಲ್ಲಿ ಒಂದಾದದ್ದು ತ್ರಾಟಕ. ಇದು ಒಂದು ಶುದ್ಧೀಕರಣ ಕ್ರಿಯೆ. ತ್ರಾಟಕ ಅಂದರೆ ಸಂಸ್ಕೃತದಲ್ಲಿ ಒಂದೇ ದೃಷ್ಟಿಯಿಂದ ನೋಡುವುದು ಅಂತ ಅರ್ಥ. ಇದು ಕಣ್ಣುಗಳನ್ನು ಶುದ್ಧಗೊಳಿಸುತ್ತದೆ, ಏಕಾಗ್ರತೆಯನ್ನು ನಮಗೆ ಹೆಚ್ಚಿಸುತ್ತದೆ. ಇದರ ಅಭ್ಯಾಸದ ಕ್ರಮ ಹೇಗೆ ಅಂದರೆ, ಶಾಂತವಾದ ಮಂದ ಬೆಳಕಿನ ಕೊಠಡಿಯಲ್ಲಿ ಬೆಳಗ್ಗೆ ಅಥವಾ ಸಂಜೆ ಖಾಲಿ ಹೊಟ್ಟೆಯಲ್ಲಿ ಕುಳಿತುಕೊಳ್ಬೇಕು. ಸುಖಾಸನ ಅಥವಾ ಪದ್ಮಾಸನ ಹೇಗಾದರೂ. ಕ್ರಮ: ಒಂದು ದೀಪದ ಜ್ಯೋತಿಯನ್ನು ಅಥವಾ ಕಪ್ಪು ಚುಕ್ಕೆ ಅಥವಾ ಚಿತ್ರ, ಇಲ್ಲಾಂದರೆ ಮೆಣದ್ಬತ್ತಿಯ ಲೈಟ್ ಯಾವುದಾದ್ರೂ ಒಂದು ಕಣ್ಣಿನ ಮಟ್ಟದಲ್ಲಿ ಇಟ್ಕೋಬೇಕು. ಆ ಜ್ಯೋತಿನ 2ರಿಂದ 3 ಅಡಿ ದೂರದಲ್ಲಿ ನಾವು ಕುಳಿತುಕೊಳ್ಬೇಕು, ಇರಿಸಬೇಕು. ಅದು ನಮ್ಮ ಕಣ್ಣಿನ ಮಟ್ಟದಲ್ಲಿ ಇದು ಬರಬೇಕು ಜ್ಯೋತಿ. ಜ್ಯೋತಿಯ ಮೇಲೆ ಕಣ್ಣು ರೆಪ್ಪೆ ಹೊಡೆಯದೆ ದೃಷ್ಟಿ ಕೇಂದ್ರೀಕರಿಸಬೇಕು. ಅಂದ್ರೆ ನಾವು ಕಣ್ಣಿನ ರೆಪ್ಪೆನ ಮಿಟುಕಿಸಬಾರ್ದು. ಆ ಥರ 30 ಸೆಕೆಂಡುಗಳಿಂದ 1 ನಿಮಿಷದವರೆಗೆ ನೋಡಬೇಕು. ಕಣ್ಣು ಕೆಂಪಾಗುತ್ತೆ, ಶುರುವಾಗುತ್ತೆ. ಆಮೇಲೆ ನಂತರ ಕಣ್ಣುಗಳ ಸ್ನಾಯು ಸೆಳೆತ ಸ್ಟಾರ್ಟ್ ಆಗುತ್ತೆ, ಕಣ್ಣು ನೋವು ಸ್ಟಾರ್ಟ್ ಆಗುತ್ತೆ. ಅವಾಗ ಏನು ಮಾಡಬೇಕು? ಕಣ್ಣುಗಳನ್ನ ಮುಚ್ಚಿ ಜ್ಯೋತಿಯ ಚಿತ್ರವನ್ನು ಮನಸ್ಸಿನಲ್ಲೇ ಕಲ್ಪಿಸಿಕೊಳ್ಬೇಕು. ಅದನ್ನ ಅಂತರ್ತ್ರಾಟಕ ಅಂತ ಕರೀತಾರೆ. 2ರಿಂದ 3 ಸುತ್ತು ಇದನ್ನು ಮಾಡಿ ಕೊನೆಗೆ ಕಣ್ಣುಗಳನ್ನು ತಂಪಾದ ನೀರಿನಿಂದ ತೊಳ್ಕೋಬೇಕು. ಈ ಥರ ಮಾಡೋದು. ನೀವು ಗಮನಿಸಿ, ಆರಂಭಿಕರು ತಜ್ಞರ ಮಾರ್ಗದರ್ಶನದಲ್ಲಿ ಕಡಿಮೆ ಸಮಯದಿಂದ ಶುರು ಮಾಡಬೇಕು. ಒಂದೇ ಸತಿ ನಾವು 2-3 ಮಿನಿಟ್ಸ್ ಕಂಟಿನ್ಯೂಸ್ ಆಗಿ ನೋಡೋದು ಅದರ ಅಲ್ಲ.
ಮಾಡೋದು.
ಸ್ಟಾರ್ಟಿಂಗ್ 30 ಸೆಕೆಂಡ್ಸ್, ಆಮೇಲೆ 1 ಮಿನಿಟ್, ಆ ಥರ ನಿಧಾನವಾಗಿ ಮಾಡ್ತಾ ಹೋಗಬೇಕು. ಲಾಭಗಳೇನು ಈ ತ್ರಾಟಕದಿಂದ ಅಂತ ನೋಡೋದಾದರೆ, ಮೊದಲನೇದು ಕಣ್ಣಿನ ಶುದ್ಧೀಕರಣ. ಕಣ್ಣಿನ ಒತ್ತಡವನ್ನು ಇದು ಕಡಿಮೆ ಮಾಡಿ ದೃಷ್ಟಿಶಕ್ತಿಯನ್ನು ಸುಧಾರಿಸುತ್ತದೆ. ಎರಡನೇದಾಗಿ ಏಕಾಗ್ರತೆ ಸುಧಾರಣೆ. ಮನಸ್ಸಿನ ಚಂಚಲತೆಯನ್ನು ಇದನ್ನು ತಗ್ಗಿಸಿ ಧ್ಯಾನ ಮತ್ತು ಏಕಾಗ್ರತೆಯನ್ನು ಇದು ಹೆಚ್ಚಿಸುತ್ತದೆ. ನೆಕ್ಸ್ಟು ಮಾನಸಿಕ ಶಾಂತಿ. ಒತ್ತಡ, ಆತಂಕ, ಖಿನ್ನತೆಯನ್ನು ಕೂಡ ಇದು ಕಡಿಮೆ ಮಾಡುತ್ತದೆ. ಕೊನೆಯದಾಗಿ ನಿದ್ರಾಹೀನತೆಯ ಸಮಸ್ಯೆಯನ್ನು ಇದನ್ನು ಗುಣಪಡಿಸಿ ಆರಾಮದಾಯಕ ನಿದ್ರೆಗೆ ಇದು ಸಹಾಯ ಮಾಡುತ್ತೆ.
ಹೀಗೆ ತ್ರಾಟಕ ಅನ್ನುವಂಥದ್ದು ಅನೇಕ ಲಾಭಗಳನ್ನ ನಮ್ಮ ಕಣ್ಣುಗಳಿಗೆ ಉಂಟು ಮಾಡುತ್ತೆ.
ಹೌದು.
ನೌಲಿ ಆಗಿರಬಹುದು, ಕಪಾಲಭಾತಿ ಆಗಿರಬಹುದು, ಮತ್ತೆ ತ್ರಾಟಕ ಆಗಿರಬಹುದು. ಈ ಮೂರು ಅಭ್ಯಾಸಗಳಲ್ಲಿ ನಾವು ಯಾವೆಲ್ಲ ಮುಂಜಾಗ್ರತಾ ಕ್ರಮಗಳನ್ನು ಅನುಸರಿಸಿ ಇವುಗಳ ಅಭ್ಯಾಸವನ್ನ ಮಾಡಬೇಕು?
ಮುಂಜಾಗ್ರತಾ ಕ್ರಮ ಈ ಮೂರಲ್ಲೂ ತುಂಬ ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಮೊದಲನೇದಾಗಿ ನೌಲಿ. ನೌಲಿ ಬಗ್ಗೆ ಹೇಳೋದಾದರೆ ಗರ್ಭಿಣಿಯರು, ಹೃದಯ ಸಮಸ್ಯೆ ಇದ್ದವರು, ಹರ್ನಿಯ ಇರುವವರು ಈ ಕ್ರಿಯೆಯನ್ನು ತಪ್ಪಿಸಬೇಕು. ಯಾವಾಗಲೂ ಯೋಗ ತಜ್ಞರ ಮಾರ್ಗದರ್ಶನದಲ್ಲೇ ಇದನ್ನು ಮಾಡಬೇಕು. ಇಲ್ಲದಿದ್ದರೆ ನಿಮ್ಮ ಸ್ನಾಯುಗಳಿಗೆ ನೀವು ಗಾಯವಾಗಬಹುದು. ಸೊ ಯೋಗ ತಜ್ಞರ ಮಾರ್ಗದರ್ಶನದಲ್ಲೇ ಇದನ್ನು ನೀವು ಮಾಡಬೇಕು. ಎರಡನೇದು ಕಪಾಲಭಾತಿ. ಗರ್ಭಿಣಿಯರು, BPHK ಇದ್ದವರು, ರಕ್ತದೊಟ್ಟಿಗೆ HD ಇರುವವರು, ಹೃದಯ ಸಮಸ್ಯೆ ಇರುವವರು ಇದನ್ನು ಮಾಡಬಾರ್ದು. ನಿಮಗೆ ಮಾಡಬೇಕಾದ್ರೆ ಏನಾದರೂ ತಲೆ ತಿರುಗಿದ ಅನುಭವ ಬಂದರೆ ತಕ್ಷಣ ಅದನ್ನು ಅಲ್ಲೇ ನಿಲ್ಲಿಸಬೇಕು. ಅದು ತಜ್ಞರ ಸಲಹೆಯೊಂದಿಗೆ ನಿಧಾನವಾಗಿ ಆರಂಭಿಸಬೇಕು. ಕೊನೆಯದಾಗಿ ತ್ರಾಟಕ. ಇದು ಶಾಂತ ಮಂದ ಬೆಳಕಿನ ಕೊಠಡಿಯಲ್ಲಿ ಮಾಡಬೇಕು. ಗಾಳಿಯಿಂದ ಜ್ಯೋತಿ ಅಲುಗಾಡದಂತೆ ನಾವು ಗಮನಿಸಬೇಕು. ಎರಡನೇದು ಕಾಂಟ್ಯಾಕ್ಟ್ ಲೆನ್ಸ್ ಧರಿಸಿದ್ದರೆ ತ್ರಾಟಕದ ಮೊದಲು ಅದನ್ನು ತೆಗೆದಿಟ್ಟು ಇದರಿಂದ ಕಣ್ಣಿನ ಒಣಗುವಿಕೆ ತಪ್ಪುತ್ತದೆ. ಮೂರನೇದು ಕಣ್ಣಿನ ಗಾಯ ಅಥವಾ ಗ್ಲೌಕೋಮಾ, ಕಾರ್ನಿಯ ಸಮಸ್ಯೆ ಅಥವಾ ತೀವ್ರ ಕಣ್ಣಿನ ತೊಂದರೆಗಳಿದ್ದರೆ ಕಡ್ಡಾಯವಾಗಿ ವೈದ್ಯರ ಸಲಹೆ ಪಡೆದೇ ನೀವು ತ್ರಾಟಕನ ಶುರು ಮಾಡಬೇಕು. ಈ ಎಲ್ಲ ಕ್ರಿಯೆಗಳನ್ನು ಸರಿಯಾದ ಮಾರ್ಗದರ್ಶನದಲ್ಲಿ ಮಾಡಿದರೆ ಆರೋಗ್ಯಕ್ಕೆ ಸುರಕ್ಷಿತ ಮತ್ತು ಲಾಭದಾಯಕ.
ಆರೋಗ್ಯಕ್ಕೆ ಸಾಕಷ್ಟು ಅನುಕೂಲವನ್ನ ಉಂಟು ಮಾಡುವಂತಹ ಈ ಷಟ್ಕರ್ಮಗಳ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ತಮ್ಮನ್ನ ಸಂಪರ್ಕ ಮಾಡುವಂತಹ ಸಂಪರ್ಕ ಸಂಖ್ಯೆಯನ್ನ ನೀಡಬಹುದಾ?
7829736003.
ಸಂಪರ್ಕ ಸಂಖ್ಯೆ ಮತ್ತೊಮ್ಮೆ.
7829736003.
ಷಟ್ಕರ್ಮಗಳ ಪರಿಚಯವನ್ನ ಎರಡು ಸಂಚಿಕೆಗಳಲ್ಲಿ ಬಹಳ ವಿವರವಾಗಿ ನಮ್ಮ ಕೇಳುಗರಿಗೆ ಮಾಡಿಕೊಟ್ರಿ. ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್.
ಇದುವರೆಗೆ ಷಟ್ಕರ್ಮ ಈ ವಿಷಯವಾಗಿ ಡಾಕ್ಟರ್ ತ್ರಿಶೂಲ್ ದೇವ್ TA ಅವರಿಂದ ಮಾಹಿತಿ ಮೂಡಿಬಂತು.
ಯೋಗೋತ್ಸವ.
ಅಂತಾರಾಷ್ಟ್ರೀಯ ಯೋಗ ದಿವಸದ ಸಂದರ್ಭದಲ್ಲಿ ಪರಿಪೂರ್ಣ ಆರೋಗ್ಯಕ್ಕಾಗಿ ಯೋಗ ಪರಿಚಯಿಸುವ ಸರಣಿ ಕಾರ್ಯಕ್ರಮ ಇದುವರೆಗೆ ಮೂಡಿಬಂತು. ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್.
ನೆರವು HJ Lakshmi ಹಾಗೂ ಜಿ ಸೌಭಾಗ್ಯ.